ಏ ಮಗನೇ, ಹೊಸ್ದಾಗಿ ಮದುವೆ ಮಾಡ್ಕೊಂಡಿರಿ, ದುಡಿದ ಐತೆ ಐತಿ. ಎಲ್ಲಾರ ಒಂದ್ ಸ್ವಲ್ಪ ಹೊಸ್ದಾಗಿ ಸೊಸಿ ಬಂದಾಳ, ಕರ್ಕೊಂಡು ಆ ಪಿಕ್ಚರ್ಗೆ ಹೋದ್ನೆ, ಹೊಳ್ಳೆ ಈ ಪಾರ್ಕಿಗೆ ಹೋದ್ನೆ, ಸ್ವಲ್ಪ ಎಲ್ಲೇ ಒಂದ್ ಸ್ವಲ್ಪ ಅಡ್ಡಾಡಿ ಕರ್ಕೊಂಡು ಬರುವಾಗ ಆ ಹೋಟೆಲ್ನಾಗಿಂದ ಒಂದ್ ಸ್ವಲ್ಪ ಉಣಿಸ್ಕೊಂಡದು.
ಕರೆ ಹೇಳಿದ್ರಿ ನೋಡ್ರಿ ಮಾವರ, ಬರೀ ದುಡಿಯೋದು ತಿನ್ನೋದು ಮಕ್ಕೊಳದ, ದುಡಿಯೋದು ತಿನ್ನೋದು ಮಕ್ಕೊಳದ ಇಷ್ಟ ಆಗೈತಿ. ಯಾವ ತರ ಹೊರ ಕರ್ಕೊಂಡ್ ಹೋಗ್ತಾರ ಅಂತ ನಾನು ಕಾಯಕತ್ತೀನಿ. ನನ್ನ ಮನ್ಸಿನ ಮಾತು ನೀವ್ ಹೇಳ್ಬಿಟ್ರಿ ಇವತ್ತು.
ಶಂಕರ್ಯ, ಕರ್ಕೊಂಡ್ ಹೋಗಲಿ ಆ ಹುಡುಗಿ ಮನಸ್ಸರ ಯಾಕೆ ನೋವು ಮಾಡ್ತಿ? ಯಾವ ಟಾಕೀಸಿಗೆ, ಶ್ರೀನಿವಾಸ್ ಟಾಕೀಸಿಗೆ, ಲಕ್ಷ್ಮೀ ಟಾಕೀಸಿಗೆ ಯಾವಾರ ಬಂದಾವ ನೋಡು ಹೊಸ ಪಿಕ್ಚರ್, ಹೋಗಿ ಕರ್ಕೊಂಡ್ ಹೋಗಿ, ಕರ್ಕೊಂಡ್ ಹೋಗಿ ಚಲೋ ಒಂದ್ ಸ್ವಲ್ಪ ಏನಾರ ತಿಂಡಿ ಇಲ್ಲಿಗೆ ಊಟ ಮಾಡ್ಸ್ಕೊಂಡು ಬರವ. ಹೋಗಿ ಕರ್ಕೊಂಡ್ ಹೋಗಿ, ದುಡಿ ಐತೆ ಐತಿ, ಹೋಗಿ ಅಂತ ದುಡಿಯಾಕೆ.
ಮಾವರ, ಪಿಕ್ಚರ್ ಅಂದಾಗ ನೆನಪಾತ್ರಿ, ನೀನು ಮತ್ತ ಅತ್ತಿಯವರ ಮದ್ವೆ ಆದಾಗ ಯಾವ ಪಿಕ್ಚರ್ ಕರ್ಕೊಂಡ್ ಹೋಗಿದ್ರಿ? ಎಲ್ಲೆಲ್ಲಿ ಹೊರ ಕರ್ಕೊಂಡ್ ಅಡ್ಡಾಡಿದ್ರಿ?
ವಾ ಸಸಿ, ನಮ್ಮದ್ ಏನ್ ಮಾಡ್ತಿ? ನಮ್ದೆಲ್ಲ ದೊಡ್ಡ ಕತ್ತಿ ಅದಾವ ಹಿಂದಿನ ಎಲ್ಲಾವ. ಈಗ ಹೊಸ ಜೋಡಿ ಐತಿ ನಿಮ್ದೆ, ನೀವು ಹೋಗಿ ಬರ್ರಿ.
ಅದೆಲ್ಲ ಗೊತ್ತಿಲ್ರಿ, ನೀವ್ ಹೇಳಿದ್ರ ಅಷ್ಟೇ ಹೋಗ್ತೇವ್, ಇಲ್ಲಾಂದ್ರ ಹೋಗಂಗಿಲ್ರಿ ನಾವ್.
ನಮ್ದು ಹೇಳ್ಬೇಕ ಯವ್ವ, ನಾವು ಹೊಸದಾಗಿ ಮದುವೆ ಆದ ದಿವ್ಸ ಅಂತಂತಂದ್ರೆ ಒಂದನೇ ದಿವಸ ಫಸ್ಟ್ ನೈಟ್ ಆತು, ಎರಡನೇ ದಿವ್ಸ ಅಂತಂದ್ರೆ ನಾವು ಎಲ್ಲೇ ಒಂದ್ ಕಡೆ ಒಟ್ಟು ಅಡ್ಡಾಡಕ್ ಹೋಗ್ಬಿಟ್ವಿ ಹಂಗ.
ಎಲ್ಲೇ ಒಂದ್ ಕಡೆ ಅಂದ್ರೆ ಎಲ್ಲಿ ಹೋಗಿದ್ರಿ?
ನಾವು ಯಾವ್ದೋ ಒಂದು ಪಿಕ್ಚರ್ ಬಂದಿತ್ತು ಅವಾಗ, ಆ ಪಿಕ್ಚರ್ ನೋಡಕ್ ಹೋಗಿದ್ವಿ ನಾವು ಅವಾಗ.
ಹೌದ್ರಿ, ಯಾವ ಪಿಕ್ಚರ್ ನೋಡಕ್ ಹೋಗಿದ್ರಿ?
ನಾವು ಪಿಕ್ಚರ್ ಹೋಗಿದ್ವಲ್ವ, ಅದೇ ಪಿಕ್ಚರ್ ಹೆಸರು ಗೊತ್ತಿಲ್ಲ, ಆದ್ರೆ ಯಾವ್ದೇ ರಾಜ್ಕುಮಾರ್ ಅಂತ ನೋಡೋದೆ, ಅದ್ರ ಒಳಗೆ ಒಂದು ಹುಬ್ಳಿ ಒಳಗೆ ರೆಕಾರ್ಡ್ ಐತಿ ನೋಡೋದು, ಕಿತ್ತೂರು ಚೆನ್ನಮ್ಮ ಸರ್ಕಲ್ ಕುದುರೆ ಮ್ಯಾಗ ಕುಂತಾಳಲ್ಲಕ್ಕೆ, ಅಲ್ಲಿ ರೆಕಾರ್ಡ್ ತಗೊಂಡಾನ ಅದನ್ನ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಹೇಳಿ ಏನೋ ತಗೊಂಡಾನಲ್ಲ ಅದ. ಆ ಪಿಕ್ಚರ್ ಹೋಗಿದ್ವಿ ನಾವು. ಏನು ಪಿಕ್ಚರ್ ಅಂತೀವ ನೀ ಅದೇ. ನಾನು ಏನ್ ಜರ ಮಗ್ಗಲ್ದಾಗ ಕುಂತೋದಕ್ಕಿ ಕಣ್ಣ ಬಿಳ್ಕಲ್ದ ಬಾಯಿ ತೆಗದಕ್ಕೆ ಬಾಯೇ ಮುಚ್ಚುವಳ, ಆ ತರ ಪಿಕ್ಚರ್ ನೋಡಕತ್ತಾಳ.
ಹೌದ್ರಿ, ಮುಂದೇನಾತ್ರಿ ಮತ್ ಮಾವ?
ಮುಂದಿನ ಕತಿ ಏನ್ ಮಾಡ್ತಿ ಬಿಡುವ. ಅಲ್ಲಿಂದ ದೊಡ್ಡ ಹೊಲಿಗೆರೆ ಹಾಕೊಂಡ್ ಬಂದದ್ ನಮ್ದದೇ ಕೇಳ, ಅದನ್ನು ಹೇಳ್ತಾನೆ. ಮತ್ತೆ ಯಾಕೆ ಸುಮ್ಮನೆ ಅದನ್ನ ಯಾಕೆ ಬಿಡ್ತಿ? ಆಗಿನ ಟೈಮ್ದಾಗ 1 ರೂಪಾಯಿ 4 ಕೊಟ್ರೆ ಹಿಂತಿಂತ ದ್ವಾಸೆ ಸಿಗ್ತಿದ್ವು. ದ್ವಾಸೆ ತಿನ್ನಾಗ 1 ರೂಪಾಯಿ 4 ಇಟ್ಕೊಂಡೇನಿ. ಅಂತದ್ರಾಗ ನಿಮ್ಮ ಮದ್ದಿ ನನಗೆ ಇನ್ನೂ ಒಂದ್ಸಲ ಅದು ಪಿಕ್ಚರ್ ತೋರ್ಸಬೇಕು ಅಂತ ಹೇಳಿ ಕುಂತು ಬಿಟ್ಲು. ನನ್ನ ಕಡೆ ನೋಡಿದ್ರೆ 5 ಪೈಸೆ ಕೊಟ್ರೆ ಮನೆಗೆ ಬರ್ತೇವೆ ಬಸ್ಸಿಗೆ ನಾವು. ಕರೆಕ್ಟ್ 1.5 ರೂಪಾಯಿ ಉಳ್ದಾವ ನಾನು ಅಂತೇಕೆ. ಅಂಥದ್ರಾಗ ಒಂದು 4 ಕೊಟ್ಟು ದ್ವಾಸೆ ತಿನ್ಬೇಕು, 8 ಉಳಿದ 4 ಉಳಿತೈತಿ, ಊರಿಗೆ ಹೋಗಿ ಮುಡ್ತೇವೆ ಅಂತ ಹೇಳಿ ನಾನು ಆಕೆ ನೋಡಿದ್ರೆ ಇನ್ನೊಂದು ಪಿಕ್ಚರ್ ತೋರಿಸ್ಬೇಕು ಅಂತಾಳ. ತಗೋ ನಿನ್ನ ಮುಂದೆ ಹೇಳ್ತೇನೆ, ಅಲ್ಲಿಂದ ಕೂದಲ ಹಿಡ್ಕೊಂಡು ಹೊಡ್ಕೊಂತ ಮನಿ ಮಠ ಬರಬಾರ್ದು ಯಾಕೆ ನಾ?
ಮತ್ತೆ ನೀನು ಹಂಗ ಹೋಗಿ ಕಾಡಿಸ್ ಗಿಡಿಸಿ ಮತ್ತೆ ಅವಂಗ ಅವನು ತಿರ್ಸೆಟ್ಟಿ ಅದಾನ ಮತ್ತೆ.
ಹಂಗೇನ್ ಕಾಡ್ಸಂಗಿಲ್ಲ ತಗೋರಿ ನಾ ನಿಮ್ಮ ಮಗಗ. ಮತ್ ಮುಂದೇನಾತ್ರಿ?
ಮುಂಡ ಆಗುದ ನಿನಗೆ ಗೊತ್ತಾಗೈತಿ ತಂಗಿ. ಏನ ಈಗ ಎಷ್ಟು ಸಾಕೆ ಹಂಗೆಲ್ಲ ಹೇಳಾಕಟ್ರೆ ಸೂರ್ಯ ಹೋಗಿ ನಾರ್ಯ ಬರ್ತಾನ ಮತ್ತೆ. ಸಾಕಿಷ್ಟ ಇಷ್ಟಕ್ಕೆ ಸಾಕಿಗೆ ಹೋಗಿ ಬರೋರು ಪಿಕ್ಚರ್ ಅದು ಏನ ಸೀನ್ಗಿನ ಬರ್ರಂತ.
ಯಪ್ಪ, ಇವತ್ತೇನ್ ಬ್ಯಾಡ ತಗೋ, ನಂದ ಇವತ್ತ ಕೆಲ್ಸ ಐತಿ, ನಾಳೆ ಕರ್ಕೊಂಡ್ ಹೋಗ್ಕಾನಂತ.
ನೋಡ್ರಿ ಮಾವ, ಪ್ರತಿ ಸಲಾನು ಕರ್ಕೊಂಡ್ ಹೋಗ್ತೀನಿ ಅಂತೇಳಿ ಹಿಂಗ ಮಾಡ್ತಾರ. ನನಗೆ ಇವ್ರ ನೆಚ್ಕಿನ ಹಿಡ್ಕೊಂಡ್ ಕುಂದ್ರಾಕ ಆಗಂಗಿಲ್ಲ. ಏನಾರ ಏನಾರ ಒಂದ್ ಹೇಳೇ ಬಿಟ್ಟಿರ್ತಾರ.
ಏ, ಇವತ್ತ ಆಗುದಿಲ್ ತಗೋ ನಿಂಗ, ನಾ ಕರ್ಕೊಂಡ್ ಹೋಗ್ಕಾನಂತ ಹೇಳ್ದನಲ್ಲೋ, ನಾ ಕರ್ಕೊಂಡ್ ಹೋಗ್ಕಂತ ತಗೋ ನಾ ನಿಂಗ.
ಲೇ ಭಾಡ ಸಳ ಮಗನೇ, ಆ ಹುಡುಗಿ ಮಕ್ಕಾರ ನೋಡ, ಮಾರಿನ ಇಳಿದು ಹೋತ ಪಾಪ ಹುಡುಗಿದೆ. ಏನೇನ್ ಮಾಡ್ತೀನಿ ನೋಡಪ್ಪ, ನಿನಗೆ ನಿನ್ನ ಹೆಂಡತಿಗೆ ಬಿಟ್ಟಿದ್ದೇನೆ. ನಾ ಅಂಕ್ರಿ ನಡು ಬರುವಾಕ ವಲ್ಲ ನಾ ಇದ್ರೊಳಗೆ ಹೇಳಾಕ ನಿಮಗೆ.
ಆಯ್ತು ತಗೋರಪ್ಪ. ಏ, ನೀ ಇಲ್ಲಿ ಟಿವ್ಯಾಗ ಪಿಕ್ಚರ್ ನೋಡ್ಕೊಂಡ ಕುಂದ್ರ, ನಾನ ಕೆಲ್ಸಕ್ಕೆ ಹೋಗಿ ಬರ್ತೇನೆ, ಕೆಲಸ ಬಾಳ ಐತ್ ನಂದ. ಯಪ್ಪ, ನಾ ಕೆಲ್ಸಕ್ಕೆ ಹೋಗಿ ಬರ್ತೇನಂತ.
ಆಯ್ತು ನೋಡಪ್ಪ, ಹೋಗಿ ಬಾ ಹಂಗಾರ, ಕೆಲ್ಸಕ್ಕೆ ಹೋಗಿ ಬಾ.
ಹಾ. ಹಾ ಹಾ.
ಆತ್ ತಗೋರಿ ಮಾವ, ನಾನು ಹೊರಗ್ ಹೋಗ್ಬೇಕಂತ ಭಾಳ ಆಸೆ ಇಟ್ಕೊಂಡ್ ಕುಂತಿದ್ದೆ. ನಿಮ್ ಮಗ ಏನ್ ಕರ್ಕೊಂಡ್ ಹೋಗಂಗಿಲ್ಲ. ಒಳಗ್ ಹೋಗಿ ತಿನ್ನಕ್ ಏನಾರ ಮಾಡ್ತೀನಿ.
ಆಯ್ತು ನೋಡ್ವಾ, ಮಾಡಂಗಾರ. ಹೊಟ್ಟೆ ಹಸದ್ ನಂದು ಮಾಡಿಕೊಡು.
ಏ, ಈಗಿನ ಕುಡಿಯಾಕ ನೀರ್ ತಗೊಂಡ್ ಬಾ.
ಬಂದೆ.
ಮಗನೇ, ಹೊರಗಡೆ ದುಡ್ಯಾಕ ಹೋಗಿದ್ದೆಲ್ಲ, ಹೆಂಗ ಕೆಲಸ ಆರಾಮೈತಿವೋ ಏನ್ ಬಿಗಿ ಐತಿವೋ?
ಹಾ ಅಪ್ಪ. ಹಾ. ಏ, ಕೆಲ್ಸ ಏನ್ ಬಿಡಪ್ಪ, ಕೆಲ್ಸ ನಡಿತೈತಿ. ಇಲ್ಲಿ ಊರಾಗ ಕೆಲ್ಸಾನೇ ಇಲ್ಲ.
ಹಾ.
ಅಲ್ಲಿ ನನ್ನ ಹೆಂಡತಿ ಊರ್ ಕಡೆ ಕೆಲಸ ಬಾಳ ಅದಾವಂತ.
ಹಾ.
ಅಲ್ಲಿ ಕೆಲ್ಸ ಕೇಳೇನಿ, ಅಲ್ಲೇ ಬಾ ಅಂದಾರ. ಅಲ್ಲೇ ಹೋಗ್ಬೇಕ್ ಮಾಡೇನಿ ಕೆಲ್ಸಕ್ಕೀಗ ನಾನು.
ಅಲ್ಲೋ ಬಾಡನ ಮಗನೇ, ಇದ್ದೂರ ಲಾಭ, ಬೇಲೂರ ಲುಕ್ಸಾನ. ಇಲ್ಲೇ 1 ರೂಪಾಯಿ ದುಡಿಯುವಲ್ಲ ಯಾಕೆ?
ಹಾ.
ಇಲ್ಲೇ ಇರಲ್ಲ.
ಏ, ಮತ್ ಇಲ್ಲಿ ಕೆಲ್ಸನೇ ಇಲ್ಲ ಬಿಡಪ್ಪ. ಅಲ್ಲಿ ಈ ತರ ನಡಿತೈತಿ, ಇಲ್ಲಿ ಪಗಾರ ಸೇಮ, ಅಲ್ಲಿ ಪಗಾರ ಸೇಮ. ಆದ್ರ ಅಲ್ಲಿ ಅವ ಹೆಂಡತಿ ಮನ್ಯಾಗ ಇರ್ತಾನಂತ, ಅಲ್ಲಿ ನಡಿತೈತಿ ಅಲ್ಲಿ.
ನೋಡಪ್ಪ, ನಿಮ್ ವಿಚಾರ ಇನ್ನು ನಾವು ಅಂಕ್ರಿ ಹಿರಿಯರಾಗಿ ಹೇಳುವಷ್ಟ ಹೇಳ್ತೇವೆ. ಇನ್ನು ಮುಂದೆ ನಿಮಗೆ ಬಿಟ್ಟಿದ್ದು, ಯಾಕ ನಿಮ್ಮ ಜೀವನ ಐತಿ, ನೀವು ಹೆಂಗೆ ಕಟ್ಕೊಂತೀರಿ ನೀವು ಕಟ್ಕೋರಿ. ನಿಮಗೆ ಯಾಕೆ ಚಲೋ ಅನಿಸ್ತೈತಿ ಅದನ್ನ ಮಾಡ್ಕೋರಿ.
ಆಯ್ತಪ್ಪ, ಹಂಗಾರ ನಡಿ, ಹಂಗಾರ ಹೋಗುಣ.
ನಡ್ರಿ ಹೋಗೋಣ.
ಹಾ, ನಡಿ.
ಮಗ ಹೊಕ್ಕೇನೆ ಅಂತ ಹೇಳಿ ಅಂತಂದ್ರೆ ಹೋಗೋಲ್ಲಕ ಅಲ್ಲ, ಸೊಸಿಯರ ಹೇಳ್ಬಾರ್ದು.
ತವ್ರ ಮನೆ ಅಂತಂದು ಕೂಡ್ಲೇನೆ ಎಷ್ಟು ಖುಷಿ ಅವ್ರಿಗೆ. ತವ್ರ ಮನ್ಯಾಗ ಲಗ್ನಾರ ಯಾಕೆ ಮಾಡ್ಕೋಬೇಕು, ತವ್ರ ಮನ್ಯಾಗ ಉಳಿದು ಬಿಡ್ಬೇಕಾಗಿತ್ತು. ಎಲ್ಲಿ ನಾ ಇಲ್ದಾಗ ಗಂಡನ ತಲೆ ತುಂಬ್ಯಾಳು ಯಾರಿಗೂ ಗೊತ್ತೈತಿ. ನಡಿ ಅತ್ತಾಗ ಹೋಗುಣ ಅಂತಂತೇಳಿ ಅದಕ್ಕೆ ಅವನು ಮಗ ಕುನ್ಕೊಂತ ಬಂದೆ, ಇಲ್ಲಿ ಕೆಲ್ಸ ಇಲ್ಲಪ್ಪ, ಇಲ್ಲಿ ಪಗಾರ ಅಷ್ಟೇ ಅಲ್ಲಿ ಪಗಾರ ಅಷ್ಟೇ, ನನ್ನ ಹೆಂಡತಿ ಊರಾಗ ಅಲ್ಲೇ ಹೋಗಿ ದುಡಿತೀನಿ ಅಂತ ನನ್ನ ಮಗ ಅವ. ಅವ್ರವ್ ಇದ್ದಿದ್ರೆ ಈ ಮಾತು ಮಾತಾಡ್ತಿದ್ ನನ್ನ ಮಗ ಅವ. ಇಲ್ಲಿ ಹೋಗ್ರಪ್ಪ, ನಿಮ್ದು ಜೀವನ ಐತಿ, ಹೋಗ್ರಿ.
ನೀ ನನಗ ತಲೆ ತುಂಬಿಸೋದಕ್ಕ ಅಲ್ಲಿ ನಮ್ಮ ಅಪ್ಪ ಒಬ್ಬಂಗ ಬಿಟ್ಟು ಬರೋಂಗ ಆತ ನನಗ. ಅಲ್ಲಿ ನಿನಗ ಅಲ್ಲಿ ಚಂತಮ್ಗೆ ಬಾಳೆ ಮಾಡಾಕನು ಆಗ್ಲಿಲ್ಲ. ಬರೇ ಏನ್ರ ಹೊರೆ ಹತ್ತಿದ್ಗುಳೆ ನನಗ ಸಿಟಕ್ ಸಿಟಕ್ ಮಾಡಾಕಿ. ಈಗ ಅಲ್ಲಿ ನಮ್ಮ ಅಪ್ಪಗ ಒಬ್ಬಗ ಬಿಟ್ಟು ಬಂದ್ಬಿಟ್ಟದ ಅಲ್ಲಿ.
ನಿನ್ಗೇನ್ ಗೊತ್ತಾ, ಮನ್ಯಾಗಿರಕ್ ನಾನು ಬೆಳಗ್ಗೆಯಿಂದ ಸಂಜೆ ಮಟ್ಟ ಕೆಲಸ ಮಾಡಿದ್ರು ಕೆಲಸ ಮುಗಿಯಂಗಿಲ್ಲ. ದನದ ತೊಟ್ಟಿ ಒಳಗ್ ದನ ಹೆಂಡಿನೂ ನಾನ ತೆಗಿಬೇಕು, ಕಸಾನು ನಾನ ಹುಡುಗ್ಬೇಕು, ಮತ್ತ ಅವಕ್ ಮೇವ್ನು ನಾನ ಹಾಕ್ಬೇಕು. ನಿಮ್ಮಪ್ಪ ಬರೀ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುಂಡಿರ್ತಾನ, ಕೆಲಸ ಮಾಡಕ್ ನನಗ್ ಆಗಂಗಿಲ್ಲ ಅಲ್ಲಿ.
ಏನಾತ್ ಈಗ ಅದಕ್ಕ? ಅವ ಕರ್ಕೊಂಬಂದ ನಾಯಿ ನೀನ್ ಅವ ಹೇಳಿದ ಕೆಲ್ಸ ನೀ ಮಾಡಬೇಕ. ಅವ ಕಾಲ್ ಮೇಲೆ ಕಾಲ್ ಹಾಕೊಂಡ್ರ ಕುಂದ್ರಲಿ, ಹೆಂಗಾರ ಕುಂದ್ರಲಿ, ನೀ ನಮ್ಮ ಮನಿ ಜಿತ್ತದ ಇದ್ದಂಗ ನೀನ್. ಅವೇನ್ ಹೇಳ್ತಾನ ಅದನ್ನೆಲ್ಲ ಕೆಲ್ಸ ಮಾಡ್ಬೇಕ ನೀನ್. ಏನಾತ ಅದೊಂದ್ ನಾ ಕೆಲ್ಸ ಮಾಡಿದ್ರ ದೊಡ್ಡ ಕೆಲ್ಸ ಆದಂಗ ನಿನಗ.
ನಿಮ್ ಮನ್ಯಾಗ ನಾಯಿಗತ್ಲೆ ಕೆಲಸ ಮಾಡ್ಕೊಂಡ್ ಕುಂಡ್ರಕ್ ಆಗಂಗಿಲ್ಲ. ನಡ್ರಿ ನಮ್ ತವ್ರ ಮನಿಗ್ ಹೋಗೋಣ, ಇಬ್ರು ಸೇರ್ ಚೆನ್ನಾಗ್ ಬಾಳೆ ಮಾಡ್ಕೊಂಡ್ ತಿನ್ನೋಣ. ಅಲ್ಲಿ ಯಾರು ನಿಮ್ಗೆ ಹೇಳೋರಿಲ್ಲ ಕೇಳೋರಿಲ್ಲ, ರಾಜ ರಾಣಿಗತ್ಲೆ ಇರೋಣ.
ಏ ಬ್ಯಾಡ ನಡಿ, ನಾ ಮನ್ಯಾಗ ಏನ್ರ ಒಂದ್ ಹೇಳ್ತೇನೆ. ನಾವು ಮನ್ಯಾಗಿಂದ ಜಗಳನು ಮಾಡಿ ಬಂದಿಲ್ಲ ನಡಿ. ನಮ್ಮ ಅಪ್ಪಗ ನಾ ಏನ್ರ ಒಂದ್ ಹೇಳಿ ಹೋಗೋಣಂತ ನಡಿ. ಸುಮ್ಮನ ನಿಮ್ಮ ತವ್ರ ಮನಿಗ್ ಹೋದ್ರು ಮರ್ಯಾದೆ ಇರುದಿಲ್ಲ. ನಡಿ ನಡಿ ಹೋಗೋಣಂತ ನಡಿ.
ನನಗಂತೂ ಆ ಮನ್ಯಾಗ ಇರಾಕ ಆಗಂಗಿಲ್ಲ. ಬೇಕಂದ್ರ ಹೋಗಿ ನೀ ನಿಮ್ಮ ಅಪ್ಪನ ಜೊತೆ ನೀನ ಇರ. ನಿನಗ್ ನಾ ಬೇಕಾ ನಿಮ್ಮ ಅಪ್ಪ ಬೇಕಾ ಅಷ್ಟೇ ಹೇಳ. ಈ ಎರಡ್ರಾಗ ಒಂದ್ ತೀರ್ಮಾನ ತಗೊಳಬೇಕು ನೀ ಈಗ.
ಏ ಸಂಜೆ ಮೊನ್ನೆ ಮದುವೆ ಮಾಡ್ಕೊಡಿ, ಯಾಕೆ ಜಗಳ ಮಾಡಕತ್ತಿಲ್ಲ?
ಏ ಕಾಕ ನಮಸ್ಕಾರ. ಏನಿಲ್ಲೋಪ, ಹಂಗ ತಗೋ, ನಮ್ಮ ಜಗಳ ಇರುದದ.
ಹಾಂ,
ಏನ್ ಸಮಾಚಾರ ಮತ್ತ?
ಯಾಕದು?
ಏ ಹಂಗ ಬಿಡಪ್ಪ, ಆಕಿ ಹಂಗ ಒಂದ್ ಸ್ವಲ್ಪ ಜಗಳ ಮಾಡತ್ತಿದ್ಲ, ಹಂಗಾಗಿ ಇಲ್ಲಿ ಒಂದ್ ಸ್ವಲ್ಪ ಬಗೆಹರ್ಸ್ವಾಕ್ ಬಂದೇನಂತ.
ಹಾಂ, ಹೌದೇನಾ?
ಹಾ.
ಯಾಕ ಖಾರ ಜಾಸ್ತಿ ಹಾಕಿದ್ರೇನ?
ಹ್ಞೂ, ಖಾರ ಉಪ್ಪ ಎಲ್ಲ ಜಾಸ್ತಿ ಆಗ್ಬಿಟ್ಟಾಳು, ಮನ್ಯಾಗ ಏನಿಲ್ದಂಗ ಮಾಡಾಕ್ ಬಿಟ್ಟಾಳ.
ಹೌದಾ? ಹಂಗೆ ಯಾಕೆ ಮಾಡಿದ್ವಿ?
ನಾ ಏನ್ ಮಾಡಿಲ್ರಿ, ಅವ್ರ ಅಪ್ಪನ ಮಾತು ಕೇಳ್ಕೊಂಡು ಅವನ ನನ್ ಜೊತೆ ಜಗಳ ಮಾಡತ್ತಾನ.
ಹಾಂ, ಒಂದೆರಡು ಉಪ್ಪಿನಕಾಯಿ ಕೊಡ್ಬೇಕಾಗಿತ್ತು ಬಾಯಾಗ.
ಕಾಕ ಉಪ್ಪಿನಕಾನು ಮಾಡಾಕ ಬರುದಿಲ್ಲ ಆಕಿಗೆ, ಉಪ್ಪಿನ
ಹಾಂ, ಹಸಿಮೆಣ್ಸಿಕಾಯಿ ತಿನ್ನಲ್ಲ,
ಅದ್ನು ಮಾಡಾಕ್ ಬರುದಿಲ್ಲ ಆಕಿಗೆ ಹಸಿ ಮೆಣಸು.
ಅದನ್ನು ಬರೋದಿಲ್ಲ.
ಹಾ.
ಹೋಗ್ಲಿ, ಬದ್ನಿಕಾಯಿ ಸುಟ್ಟು ಕೊಡ್ತೀನಿ.
ಏ ನೀವು ಹಿರಿಯರ ನಿಂತ ಚಲೋ ಗಂಟ್ ಹಾಕಿದ್ರ ತೋಪ ನನಗ ನೀವು.
ಇರಲಿ, ಸಮಾಸ್ಕೋ ಸಮಾಸ್ಕೋ.
ಆಯ್ತು, ನೀವು ಹೋಗಿರಂಗಾರ, ನಾ ಸಂಭಾಳ್ಸ್ಕೊತೇವಂತ.
ಹ್ಞೂ ರೀ.
ಏ ಹುಚ್ಚುಮುಳ್ಳಿ, ನಾನ್ ಅದನ್ನಂತ ನಿನಗೊಂದ್ ಪೆಟ್ಟ ಹೊಡೆದ್ ಬಿಟ್ಟೇನಿ. ಬ್ಯಾರ್ದಾರ ಯಾರ ಆಗಿದ್ರ ನಿನಗ್ ಹಾಕಿ ಕಚ್ಚ ಪಚ್ಚ ತೂದ್ ಬಿಡ್ತಿದ್ರ. ಹಂದಿ ಅಂತ ಆಕೆ ಹೋದಂದ ನಿಮ್ಮ ಅಣ್ಣನ ಹೆಂಡ್ತ್ಯಾರು ನಿಮ್ಮಪ್ಪ ಹಿಂಗ ಅಂದಿದ್ರ ಸುಮ್ಮನೆ ಬಿಡ್ತಿದ್ರನ?
ನನ್ ಕಪಾಳ್ಗ ಹೊಡೆದ್ರಲ್ಲ ನೀವ್, ಇನ್ ಆಗುದಿಲ್ಲ ನಂಗ್ ನಿಮ್ ಜೊತೆ ಇರಾಕ. ನಿಮ್ಮ ಅಪ್ಪನಂಗ್ ನಮ್ಮ ಅಪ್ಪ ಏನಾರ ಮಾಡಿದ್ರ ಅವಾಗ ಬ್ಯಾರೆ ಆಕಿತ್ತ, ಇನ್ ನಿಮ್ ಜೊತೆ ಇರಾಕ ನನಗ್ ಆಗುದಿಲ್ಲ.
ಓಯ್ ತಡಿ ಇಲ್ಲಿ, ನಿನಗ ಈ ಮಾತ ನಾನು ಅವಾಗ ಅಂದ್ಬಿಟ್ಟಿದ್ದೆ ಅಂತಂದ್ರ ಇಷ್ಟೆಲ್ಲ ಅಂತರಿಕೆ ಇಲ್ಲ. ನೀನ ನಿಂದು ಮರ್ಯಾದೆ ಇರ್ತಿರ್ಕಿಲ್ಲ, ನಿಮ್ಮ ಅಪ್ಪನ ಮರ್ಯಾದನು ಇರ್ತಿರ್ಕಿಲ್ಲ. ನೀ ಬಿಟ್ಟು ಹೋದ್ರ ಏನಾತ? ನನಗ 108 ಹುಡುಗ್ಯಾರ ನನಗ. ನಮ್ಮ ಅಪ್ಪಗ ಇದೊಂದ್ಸಲ ಅಂದಿ ನೀನ್, ಇನ್ನೊಮ್ಮೆ ಏನ್ರ ಅಂತಂದ್ರ ನಿಮ್ಮ ಮೌನ ನಿನ್ನ ಕರ್ದ ಹೆಡ್ಗಿನ ತುಂಬ್ತಾನ ನಿನ್ನ.
ಕಡದ ಅಡ್ಗಿ ತುಂಬ ಇದ್ರ ಇಟ್ಟೆಲ್ಲ ಮಾತಾಡ್ತಿರ್ಲಿಲ್ಲ ನೀನು. ನಮ್ಮ ಊರ್ ಮಠ ಬಂದ್ ಮಾತಾಡ್ತಿದ್ದಿ, ಹಿಂಗ್ ನಡು ರೋಡ್ನಾಗ ನಿಂದ್ರಿಸ್ಕೊಂಡ್ ಮಾತಾಡ್ತಿರ್ಲಿಲ್ಲ.
ಆ ಊರಾದ್ರ ಏನ, ಈ ಊರಾದ್ರ ಏನ, ಗಂಡಸದ ನಾನು 108 ಆತ ನಾನು.
ನಿನ್ ಗಡ್ಡಸ್ತನ ಮಡಿಚಿ ಕಿಶನಾಗ ಇಟ್ಕೋ. ನಿನ್ ಜೊತೆ ಯಾವಾಗ ಬಾಳೆ ಮಾಡ್ತಾಳ ನಾನು ನೋಡ್ತೇನೆ.
ನಡಿ ನಡಿ, ನಿಂದ್ರ ಬಾಳಿನ ಮತ್ತ ಜಗ ಹೊಲಸ್ ನಾರ್ತದ ನಡಿ.
ಜಾಗ ಏನ್ ನಿಮ್ಮ ಅಪ್ಪಂದ ಅಲ್ಲ ಇಲ್ಲಿ ನಿಂದ್ರಬೇಡ ಅಂತ ಹೇಳಕ್ ಹೋಗುದ್ ನನಗೆ ಗೊತ್ತೈತಿ, ನಾ ಹೊಕ್ಕಿನಿ.
ನಡಿ, ನನಗ ಇದ್ರಂತಿ ನಿಮ್ಮ ಮೌನ್ ನಡಿ.
ನೀ ಹೋಗ, ನನ್ಗೇನ್ ಹೇಳ್ತಿ?
ನೀ ಹೋಗ, ನಂಗೇನ್ ಐತಿ ನೀ?
ನೀ ಹೇಳಿ ಅಂದ್ ನಾ ಏನ್ ಹೋಗಂಗಿಲ್ಲ. ನನ್ಗೆ ಯಾವಾಗ ಬೇಕನ್ಸ್ ಹೋಗ್ಬೇಕನ್ಸ್ತೈತೆ ಅವಾಗ ಹೋಗ್ತೇನೆ.
ನನಗೂ ಯಾವಾಗ ಹೋಗ್ಬೇಕ ಅನಸ್ತದ ನಾನು ಹೋಗ್ತಾನ ಅವಾಗ.
ಮತ್ ಹೋಗಲ್ಲ, ಎದಕ್ ನಿಂತಿ ಇಲ್ಲಿ?
ನೀ ಹೋಗಲ್ಲ, ನೀ ಏನ್ ಹೇಳ್ತಿ?
ನೀ ಹೋದ್ರೆ ನಾ ಹೋಗ್ತೀನಿ ತಗೋ, ನೀ ಹೋಗ್ ಮೊದ್ಲ.
ನೀ ಹೋಗ, ನಾ ಹೋಗುದಿಲ್ಲ.
ಕಾವ್ಯ, ಯಾಕೆ ಆಗತ್ತೀನಿ?
ಏನಿಲ್ಲ, ಹಂಗ ಸುಮ್ನ. ನೋಡ್, ನಾ ಎಂತ ಹುಚ್ಚಿಗ್ಯಾಂಡಿ ಅದೀನಿ. ಬಸ್ಸ ಎಷ್ಟ್ ಚಂದ ನನ್ನ ಮದ್ವೆ ಆಗಂತ ಹೇಳಿದ್ದ. ರೊಕ್ಕದ ಮಾರಿ ನೋಡಿ ಆ ಹುಚ್ಚಿಗ್ಯಾಂಡಿನ ಮದ್ವೆ ಆಗೇನಿ. ಇನ್ ಮುಂದ್ ನನ್ ಬಾಳೆ ಹೆಂಗೋ ಏನೋ.
ಏನಾತಿ?
ಏನಿಲ್ಲ ಬಿಡು ಬಸ್ಸ.
ನಿನ್ ಚಿಂತೆ ನೋಡಿ ಪ್ಯಾಂಟ್ ಮತ್ತು ಚಡ್ಡಿ ಹಾಕೊಂಡು ನಡಿದಾಗೈತ್ ನಾ. ಇನ್ನೂ ಸ್ವಲ್ಪ ದಿರ್ಸ್ಬಿಟ್ರೆ ಚಡ್ಡಿ ಮತ್ತೆ ಒಳಗಿಂದ ಒಳಗೆ ಅಡ್ಡಾಡ್ದಾಕೈತ್ ನಾ.
ಚಡ್ಡಿ ಮಾರ್ಕೊಂಡು ಅಡ್ಡಾಡುವಂಥದ್ದು ನಿನಗೇನಾಗೈತೆ ಬಸ್ಸ?
ನಿನಗ ನನ್ನ ಬಗ್ಗೆ ನೆನಪಿಲ್ಲ ಕಾವ್ಯ. ನೀ ಬಿಟ್ರು ನಾ ನಿಂಗ್ ಬಿಟ್ಟಿಲ್ಲ. ನೀ ಹೋದಿ ಅವ್ನ್ ಕೂಡ ರೊಕ್ಕ ಕಾಸಕ್ಕೆ. ನಿಮ್ಮಂತ ಹುಡುಗ್ಯಾರಿಗೆ ನಾಲ್ಕು ನೋಟ್ ತೋರ್ಸಿದ್ರೆ ಓಡ್ಕೊಂತ ಜಿಕ್ಕೊಂತ ಹೋಗ್ಬಿಡ್ದು ಹಿಂದಿಂದ. ಆ ಪಾಪ ಸೌಕಾರ ಕ್ಯಾಸ ಅವ್ನ ಹಿಂದ್ ಹೋಗುದು, ಆತ್ ಕೊಡಸ್ರಿ ಇದ್ ಕೊಡಸ್ರಿ ಅನ್ನೋದೆ. ಮತ್ತ ಆಮೇಲೆ ಅವ್ನ ಕಡೆ ಪ್ಯಾಕೆಟ್ ಕಲಿತಂತ ತಿಳ್ಕೊ, ಆಗ ನಿಂಗ್ ಕೂಡ ಅವ್ನ ಕಡೆ ಬ್ಯಾರೆದಾರ ಕೂಡ ಹೋಗ್ಬಿಡುದು. ಹಿಂಗ ಆಕತ್ ನೋಡಿ ನಿನ್ ಜೀವನ. ಇಲ್ಲಿ 4-5 ವರ್ಷ ಲವ್ ಮಾಡ್ದವ್ರಿಗೆ ಕೈಯಾಗ ಚಂಬು ಕೊಟ್ಟು ಹೋಗ್ಬಿಡ್ತೀರಿ. ನಾವು ನಿಮ್ ನೆನಪಿಗೆ ದೇವದಾಸ್ ಆಗ್ಬಿಟ್ಟೇವಿ. ಬರೀ ಓ ನೋ ತಿರ್ಗಾಡ್ದಾಗೈತಿ ನೋಡೆ. ನೀ ಲವ್ ಮಾಡ್ತಿ, ಸ್ವಲ್ಪ ನಂಗೆ ನೋಡ್ಕೊಂಡ್ ಲವ್ ಮಾಡೆ.
ಹೌದ್ ಬಸ್ಸ, ನಾನು ಹಂಗೆ ಮಾಡ್ಬಾರ್ದಾಗಿತ್ತ. ನನ್ ಕ್ಷಮಿಸ್ಬಿಡ್ ಬಸ್ಸ.
ಆಯ್ತು, ನಿನ್ ಕಡೆ ತಪ್ಪಾಗೈತಿಲ್ಲ, ನಾ ಸಮಸ್ಯೆ ತಗೋ ನಿಂಗೆ.
ಅಲ್ಲಲ್ಲ ಬಸ್ಸ, ಅಪರೂಪಕ್ಕೆ ಊರಿಗೆ ಬಂದೇನಿ, ಬಿಸ್ಲಾಗ ನಿಂದ್ರಿಸ್ಕೊಂಡ ಮಾತಾಡತ್ತಿಲ್ಲ. ಅಲ್ಲಿ ಹೋಗಿ ನಿಂತು ಮಾತಾಡೋಣ ಬಾಲ.
ಬಾ.
ಅಲ್ಲಲ್ಲ ಬಸ್ಸ, ಏನಿದ್ ನಿನ್ನ ಆಕಾರ? ಹಿಂಗ್ಯಾಕೆ ಅಡ್ಡಾಡಕತ್ತಿ? ಇಷ್ಟು ತೆಳ್ಳಗಾಗಿ ಕಣ್ಣು ನೋಡಿದ್ರ ಒಳಗೆ ಹೋಗ್ಯಾವ, ಗಲ್ಲಾನು ಒಳಗೆ ಹೋಗ್ಯಾವ, ಹಿಂಗ್ಯಾಕೆ ಅಡ್ಡಾಡತ್ತಿ?
ನಂದು ಏನ್ ಮಾಡ್ತೀನಿ ತಗೊಂಡು? ನನ್ ಹರ್ದ 12 ಆಗೈತಿ ನಿನ್ ಪ್ರೀತಿ ಒಳಗ. ನೀ ಅಂದಿ ನನಗ ಲವ್ ಮಾಡ್ತೀನಿ, ಒಟ್ಟ ಬಿಟ್ಟು ಹೋಗುದು ಅಂತ ಕ್ಯಾಸ್ ಮತ್ ಬಿಟ್ಟು ಹೋಗ್ಬಿಟ್ಟಿ. ಅಷ್ಟು ನೀ ನಂಗೆ ಲವ್ ಮಾಡಿ ಕ್ಯಾಸ್ ಮೋಸ ಮಾಡೋದಿ. ನಾ ಆದ್ರೂ ನಂಗೆ ಡಿಪ್ಲೊಮಾ ಮಾಡಿದ ನಾ ನಿಂಗೆ.
ಏಯ್, ಅನ್ನೋದರ ಕರೆಕ್ಟಾಗಿ ಅನ್ನೋದ್ ಕಲಿ. ಡಿಪ್ಲೊಮಾ ಅಲ್ಲದ, ಡೀಪ್ ಲವ್ ಅದ.
ಹೌದೇನಾ? ಆತ್ ತಗೋ, ನಾ ಮರ್ತಿದ್ದೆ ಸ್ವಲ್ಪ.
ಏನ್ ಅನ್ನಕ್ ಬರ್ಲಿಲ್ಲ ಅಂದ್ರೆ ಎದಕ್ ಮಾತಾಡ್ತಿ ಅಷ್ಟೆಲ್ಲ?
ಚಿಂತೆ ಚಿಂತೆ ಮಾಡಿ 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 ಹಡಪತ್ತು ಹೋತ, ಏನ್ ಮಾಡಕ್ ಬರೋದಿಲ್ಲ. ಆಗಿದ್ದಾಗ ಹೋಗೈತಿ.
ಕಾಲೇಜ್ನಾಗ ನೋಡಿದ್ರೆ ಹೀರೋ ಹೀರೋ ಇದ್ದಂಗ ಇದ್ದೆಲ್ಲ ಬಸ್ಯ, ಈಗ ನೋಡಿದ್ರೆ ನಾಯಿ ಬಡಿ ಕೋಲಾಗಿಲ್ಲ, ಹಿಂಗ್ಯಾಕಾಗಿ?
ನಿನ್ನ ಚಿಂತೆ ಕುಡ್ದು ಕುಡ್ದು ಹಿಂಗ ಆಗ್ಯಾನ ಹಳ್ಳಿ ಗಡಿಗೆ. ಏನ ನೀ ಕೈ ಬಿಟ್ಟು ಹೋದಲ್ಲ ಕುಡ್ದು ಕುಡ್ದ.
ಹುಚ್ಚ ಆಸ್ಪತ್ರೆ ಹೋಗಿ ಅಡ್ಮಿಟ್ ಆಗ್ಬೇಕಂತ ಮಾಡಿ.
ಹೋಗ್ಲಿ ಬಿಡ್ ಬಶ್ಯ, ಆಗಿದ್ದೆಲ್ಲ ಆಗೋಯ್ತು. ಈಗ ನಾ ಬಂದಿನಲ್ಲ, ಇಬ್ರು ಆರಾಮ್ಸ್ ಚಂದಂಗ ಇರೋಣ. ನಿನ್ ಸುಖದೊಳಗ ಇರ್ತೀನಿ ಬಾ.
ಬಾಬು.